ನಾನು ಈ ಕಲಿಯೋಕ್ಕಿಂತ ಮುಂಚೆ ನನಗೆ ಹಲವಾರು ರೋಗಗಳು, ಒಂದು ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಬೆನ್ನೋವು ಎಲ್ಲ ಯಾವುದು ಇರಲಿಲ್ಲ ಅನ್ನೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ನನಗೆ ಅಕ್ಕಪಕ್ಕದವ್ರು ಬಂದು ನನ್ನ ಮನೆ ಸಹಾಯ ಮಾಡ್ತಾಯಿದ್ರು.
ಹ್ಮ್. ಬಿ ಪಿ ಶುಗರ್ ಎಷ್ಟು ವರ್ಷದಿಂದ ಇತ್ತು?
ನನಗೆ ಬಿ ಪಿ ಆಗಲಿ ಎಂಟು ವರ್ಷದಿಂದ ಇತ್ತು.
ಎಂಟು ವರ್ಷದಿಂದ ಬಿ ಪಿ ಶುಗರು ನಾಲ್ಕೈದು ವರ್ಷದಿಂದ ಶುಗರು.
ಶುಗರ್ ಒಂದು ನಾಲ್ಕೈದು ವರ್ಷದಿಂದ ಇತ್ತು. ಶುಗರ್ ಇತ್ತು.
ಅವೆರಡಕ್ಕೆ ಇವಾಗ ಮಾತ್ರೆ ತಗೋತಿದ್ದೀರಾ?
ಇಲ್ಲ ಸರ್, ತೊಗೊತಿಲ್ಲ ನಾನು.
ಬಿಟ್ಟು ಎಷ್ಟು ದಿವಸ ಆಯ್ತು?
ಬಿಟ್ಟಾಗಲೇ ಮೂರು ವರ್ಷ ಆಯಿತು ನಾನು.
ಮೂರು ವರ್ಷದಿಂದ ಮಾತ್ರೆ ತಗೊಂಡಿಲ್ಲ, ಬಟ್ ಚೆಕ್ ಮಾಡ್ತಿದ್ದೀರಾ?
ಹಾಂ, ಚೆಕ್ ಮಾಡ್ತಿದ್ದೀನಿ.
ನಾರ್ಮಲ್ ಇದೆನಾ?
ನಾರ್ಮಲ್ ಇರೋದು, ಬಿ ಪಿ ನಾರ್ಮಲ್ ಇದೆ.
ಅದೇ ನಾರ್ಮಲ್ ಆಯ್ತು?
ಅದೇ ಮಿರಾಕಲ್ ಅನ್ನೋದು. ಈ ಟಿ ಎಮ್ ಕೋರ್ಸ್ ಏನಂದರೆ ಮಿರಾಕಲ್ ಅನ್ನೋ ಅದೇ ಒಂದು ಮಿರಾಕಲ್ ನಮಗೆ.
<laughs> ಓದ್ತಾರೆ, ಬ ಬರೆಯಕ್ಕೆ ಬರಲ್ಲ.
ಹಾಂ, ಬರೆಯೋಕ್ಕೆ ಬರಲ್ಲ.
ಬಟ್ ಇವತ್ತು ನಮ್ಮ ಟಿ ಎಮ್ ಕ್ಲಾಸಲ್ಲಿ ಜಸ್ಟ್ ವಿಡಿಯೋಸ್ ಕೇಳಿಸ್ಕೊಂಡೆ ಅವ್ರು ಸಕ್ಸಸ್ಫುಲ್ ಹೀಲರ್ ಇದ್ದಾರೆ. ಹೀಲರ್ ತಾವು ತಮ್ಮ ಫಸ್ಟು ತಮ್ಮ ಬಿ ಪಿ ಶುಗರ್ನ ನಾರ್ಮಲ್ ಮಾಡ್ಕೊಂಡಿದ್ದಾರೆ, ಅವ್ರ ಮನೇನ ಮೆಡಿಸಿನ್ ಫ್ರೀ ಮಾಡಿದ್ದಾರೆ. ಅಲ್ಲಿಗೆ ಸುಮ್ಮನೆ ಆಗಿಲ್ಲ, ಇವತ್ತು ಆ ತಿಪ್ಟೂರಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ. ದಿನಕ್ಕೆ ಐದಾರು ಜನ ಬರ್ತಿದ್ದಾರೆ.
ಈಗ ಕ್ಲಿನಿಕ್ ಓಪನ್ ಮಾಡ್ತಾ ಇದ್ದೀನಿ. ಮೊದಲು ಮನೇಲೇ ನೋಡ್ತಾ ಇದ್ದೀನಿ.
ಹ್ಮ್
ಈಗ ಪಕ್ಕದಲ್ಲೇ ರೂಮ್ ಇದು ಮಾಡಿಬಿಟ್ಟು ಕ್ಲಿನಿಕ್ಕು ಮಾಡ್ತಾ ಇದ್ದೀನಿ ನಾನು.
ಸೂಪರ್. ಬಟ್ ಹ್ಮ್
ಶುಗರ್ ಒಂದು ಪೇಷಂಟ್ ಕೊಟ್ಟಿದ್ದೆ, ಅವಳಿಗೆ ಬಂದಾಗ ಸ್ವಲ್ಪ ಶುಗರ್ ಹೈ ಇತ್ತು. ಆಮೇಲೆ ಸ್ವಲ್ಪ ದಿವಸ ಬಂದ್ಬಿಟ್ಟು, ಅಮ್ಮ ನೀನು ಎಷ್ಟು ಚೆನ್ನಾಗಿ ವನಿತಾ ಅನ್ನೋರು, ಎಷ್ಟು ಚೆನ್ನಾಗಿ ನೀವು ಕೊಟ್ಟಿದ್ದೀರಲ್ಲಮ್ಮ, ನನಗೆ ಆರಾಮಾಗಾಯಿತು, ಶುಗರ್ ಕಡಿಮೆ ಆಗೈತೆ ಅಂತ ಬಂದು ಹೇಳ್ತಾ ಇದ್ದಾರೆ ನನಗೆ.
ಹ್ಮ್ ಹ್ಮ್ <laughs>
ನನಗೆ ಅವಾಗ ಸಂತೋಷ ಆಯಿತು.
ಸೂಪರ್.
ನಿಮಗೆ ಎಷ್ಟು ನಾವು thanks ಹೇಳಬೇಕು ಅಂತ ಗೊತ್ತಿಲ್ಲ.
ಸ
ಇಷ್ಟೊಂದು ಕಾಯಿಲೆ ಇದ್ದೊಳಗೆ ಇಷ್ಟೊಂದು ಸ್ಟಡಿ ಮಾಡಿದ್ರಲ್ಲ ನೀವು, ಇಷ್ಟೊಂದು ರೆಡಿ ಮಾಡಿ ಗುರುವಾಗಿ ನೀವು ಬಂದಿದ್ದೀರಾ.
ನನ್ನ ಹದಿನೈದು ವರ್ಷದ ಅನುಭವನ ಅವ್ರಿಗೆ ಧಾರೆ ಎರೆದಿರ್ತೀನಿ.
ತುಂಬ ನೀವು ಹೇಳ್ತೀರಲ್ಲ ಸರ್, ನಾನು ಬಿರಿಯಾನಿ ಮಾಡಿ ಬಡಿಸಿದ್ದೀನಿ, ನೀವು ತಿಂದು ಕರಗಿಸ್ಕೋಬೇಕು ಅಂತೀರಲ್ಲ, ಅದು ಯಾವಾಗಲೂ ನಾನು ಜ್ಞಾಪನ ಮಾಡ್ತಾ ಇರ್ತೀನಿ.
ಹ್ಮ್ <laughs> ಎಸ್,
ಎಲ್ಲ ಪೂರ್ತಿ ಮಾಡಿ ನಾವು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಒಂದೆಲ್ಲ ಜೋಡಿಸ್ಕೊಂಡು.
ಹೌದು.
ನೀವೆಲ್ಲ ಜೋಡ್ಕೊಂಡು ಬುಕ್ ಬುಕ್ಕಿನ ಮುಖಾಂತರ ಕೊಟ್ಟಿದ್ದೀರಾ, ಪ್ರತ್ಯಕ್ಷವಾಗಿ ಕಲಿಸಿದ್ದೀರಾ. ಅದು ನೋಡಿಕೊಂಡ್ರೆ ನಮಗೆ ಯಾರು ಬೇಕಾದರೂ ಮಾಡ್ಬೋದು. ಈಗ ಎರಡು ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳು ಮಾಡಿದ್ದಾರೆ ಹೋದ ಸತಿ ಮೊದಲನೇ ಸತಿ.
ಹ್ಮ್
ಆ ಮಕ್ಕಳು ಮಾಡಿದ್ಮೇಲೆ ನಾವು ಯಾಕೆ ಮಾಡಬಾರ್ದು ಸರ್, ನಾವು ಯಾಕೆ ಮಾಡಬಾರ್ದು ಆ ಕೆಲಸ?
ನಾವ್ಯಾಕೆ ಮಾಡಬಾರ್ದು? <laughs> ನೀವು ಆ, ಆರ್ಥಿಕವಾಗಿ ಸದೃಢರಾಗಿದ್ದೀರಾ ಈ ಟಿ ಎಂ ಕೋರ್ಸಿಂದ?
ತುಂಬ ತುಂಬ ಸಂತೋಷವಾಗಿದ್ದೀನಿ ನಾನು.
ಖರ್ಚಿಗೆ ಇನ್ನೊಬ್ಬರ ಹತ್ರ ದುಡ್ಡು ಕೇಳ್ತಾ ಇಲ್ಲ.
ಇಲ್ಲ ಇಲ್ಲ, ಸತ ನಾನೇ ಸ್ವಲ್ಪ ಎಲ್ಲದಕ್ಕೂ ಸೇವ್ ಮಾಡ್ಕೊತೀನಿ ದುಡ್ಡು ಎಲ್ಲದಕ್ಕೂ.
<laughs> ನೋಡಿ, ಇವತ್ತು ಒಂದ್ ರೂಪಾಯಿ ದುಡಿಯೋಕ್ಕೆ ಕಷ್ಟ ಇತ್ತು ಎರಡು ವರ್ಷದಿಂದ.
ಕ್ಲಿ ಆಯಿತು, ತುಂಬ ಕಷ್ಟ ಆಯಿತು ಸರ್. ಹೌದು,
ಇವತ್ತು ಒಂದು ಅಟ್ಲೀಸ್ಟ್ ತಿಂಗಳಿಗೆ ಒಂದು ಐದಾರು ಸಾವಿರ, ಹತ್ತು, ಓಕೆ, ಒಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಮನೇಲೇ ಕೂತ್ಕೊಂಡು ದುಡಿತಾ ಇದ್ದೀರಾ.
ತಿಂಗ್ಳಿಗೆ ಒಂದು ಹತ್ತು ಸಾವಿರ ಯಾರ್ದು ಇಲ್ಲ ಅನ್ನಂಗಿಲ್ಲ. <laughs> ಹೌದು, ದುಡಿತೀವಿ.